Hi my dear friends, ನಾನು ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀಕೃಷ್ಣನು ತನ್ನ ದ್ವಾರಕಾ ನಗರವನ್ನ ಸಮುದ್ರದ ಮಧ್ಯದಲ್ಲಿ ಏಕೆ ಸ್ಥಾಪನೆ ಮಾಡಿದ ಎಂಬುದನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮ ಇತಿಹಾಸದ ಪುಸ್ತಕಗಳಲ್ಲಿ, ಗ್ರಂಥಗಳಲ್ಲಿ ದ್ವಾರಕಾ ನಗರದ ಉಲ್ಲೇಖವಿದೆ. ದ್ವಾರಕಾ ನಗರ ದ್ವಾಪರ ಯುಗದಲ್ಲಿ ತುಂಬಾ ಸುಂದರವಾಗಿದ್ದಂತಹ ಶ್ರೀಕೃಷ್ಣನ ಸ್ವಂತ ನಗರ ದ್ವಾರಕಾ ನಗರ. ಇದು ತುಂಬಾನೇ ಅದ್ಭುತವಾದ ಹಾಗೂ ವಿಸ್ಮಯವಾದ ನಗರವಾಗಿತ್ತು. ಇದನ್ನೆಲ್ಲ ನೋಡ್ತಾ ಇದ್ರೆ ಶ್ರೀಕೃಷ್ಣನ ದ್ವಾರಕಾ ನಗರ ಎಷ್ಟು ಅದ್ಭುತವಾಗಿತ್ತು ಅಂದ್ರೆ ಈಗಿನ ಡೆವಲಪ್ಡ್ ಕಂಟ್ರೀಸ್ ನಲ್ಲಿರುವಂತಹ ಕೆಲವೊಂದು ಸಿಟೀಸ್ ಕೂಡ ಕಂಪೇರ್ ಮಾಡಕ್ಕಾಗ್ತಿರ್ಲಿಲ್ಲ. ಆ ಕಾಲದಲ್ಲಿ ಶ್ರೀಕೃಷ್ಣನ ದ್ವಾರಕಾ ನಗರ ಅಷ್ಟು ಅದ್ಭುತವಾಗಿತ್ತು, ಮತ್ತೆ ಅಷ್ಟೇ ಶ್ರೀಮಂತ ನಗರವೂ ಆಗಿತ್ತು. ಶ್ರೀಕೃಷ್ಣನ ದ್ವಾರಕಾ ನಗರ ಸ್ಥಾಪನೆ ಹೇಗಾಯ್ತು ಅನ್ನೋ ಮುಂಚೆ ಇಲ್ಲಿ ನಾವು ಸ್ವಲ್ಪ ಕೃಷ್ಣನ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಕಂಸನ ಸಂಹಾರಕ್ಕಾಗಿ ವಿಷ್ಣು ಶ್ರೀಕೃಷ್ಣ ಅವತಾರವನ್ನೆತ್ತಿದ ಎಂದು ಕೆಲವು ಪುರಾಣಗಳಲ್ಲಿ ಹೇಳಲಾಗುತ್ತೆ. ಮಥುರಾ ಎಂಬ ನಗರದಲ್ಲಿ ಕಂಸನ ತಂದೆ ಉಗ್ರಸೇನ. ಈ ಮುಂದಿನ ವಿಡಿಯೋ ನೋಡಲು ಈ ಚಾನೆಲ್ನಲ್ಲಿ ಹಿಂದೂ ಮೈಥಾಲಜಿ ಪ್ಲೇ ಲಿಸ್ಟ್ನಲ್ಲಿ ಈ ವಿಡಿಯೋ ಇದೆ, ಹೋಗಿ ನೋಡ್ಬೋದು.